ಲಾರ್ಡ್. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡನೇ ತಿಮೋತಿ ಅದರ ಎರಡನೇ ಅಧ್ಯಾಯ ಅದರ ಹದಿಮೂರನೇ ವಚನವನ್ನು ನಾವು ಓದಿಕೊಳ್ಳೋಣ. ನಾವು ಅಪನಂಬಿಗಸ್ತರಾಗಿದ್ದರೂ ಆತನು ನಂಬಿಗಸ್ತನಾಗಿಯೇ ಇರುವನು. ಹೌದು ಪ್ರಿಯ ದೇವಜನರೇ, ಎಷ್ಟೋ ವಿಷಯಗಳಲ್ಲಿ ಎಷ್ಟೋ ಸಮಯದಲ್ಲಿ ನಾವು ಅಪನಂಬಿಗಸ್ತರಾಗಿ ನಾವು ಇರುವವರಾಗಿದ್ದೀವಿ. ಏಕೆಂದರೆ ಅನೇಕ ಕಾರ್ಯಗಳು ದೇವರ ಮುಂದೆ ಮಾಡಿರುವ ಅನೇಕ ಒಡಂಬಡಿಕೆಗಳಿಗೆ, ದೇವರಿಗೆ ಚಿತ್ತವುಳ್ಳ ಜೀವಿತವು, ದೇವರಿಗೆ ಮೆಚ್ಚುಗೆ ಉಳ್ಳ ಜೀವಿತವು, ದೇವರಿಗೆ ಆಜ್ಞೆಗಳ ಅನುಸಾರವಾದ ಜೀವಿತವು ನಾವೆಷ್ಟು ಎಷ್ಟೋ ಸಾರಿ ನಾವು ಆ ದಾರಿಯಲ್ಲಿ ನಡೆಯಬೇಕೆಂದು ನಾವು ದೇವರ ಮುಂದೆ ಎಷ್ಟೋ ಸಮಯಗಳಲ್ಲಿ ನಾವು ಒಡಂಬಡಿಕೆಯನ್ನು ಮಾಡಿಕೊಳ್ಳುವವರಾಗಿರ್ತೀವಿ. ಆದರೆ ವಾಕ್ಯಕ್ಕೆ ಅನುಗುಣವಾಗಿ ಹೇಳಿರುವ ಮಾತಕ್ಕೆ ವಿಧೇಯಳಾಗಿ ನಾವು ಎಷ್ಟೋ ಸಮಯ ನಾವು ನಡೆಯುವುದಿಲ್ಲ. ಏಕೆಂದರೆ ಮಾತು ಹೇಳುವ ನಾವುಗಳು ಅಪನಂಬಿಗಸ್ತರಾಗಿ ಅನೇಕ ಸಮಯಗಳಲ್ಲಿಯೂ ನಾವಿರುವವರಾಗಿರ್ತೀವಿ. ಆ ವಿಷಯಗಳನ್ನು ನಾವು ಮರೆಯುವವರಾಗಿರ್ತೀವಿ. ದೇವರ ಮುಂದೆ ಮಾಡಿರುವ ಒಡಂಬಡಿಕೆ ಆಗಲಿ, ದೇವರ ಜೊತೆ ಮಾತಾಡಿರುವ ಅನೇಕ ಮಾತುಗಳ ವಿಷಯಗಳಲ್ಲಿ ನಾವು ಮರೆತು ಮತ್ತೆ ಹಿಂತಿರುಗಿ ನಮ್ಮ ಹಳೆ ಜೀವಿತಗಳಲ್ಲಿ ನಾವು ಜೀವಿಸುವವರಾಗಿರ್ತೀವಿ. ಆದರೆ ದೇವರ ವಾಕ್ಯದಲ್ಲಿ ನಾವು ಕಾಣುವ ಪ್ರಕಾರ ಆತನು ನಂಬಿಗಸ್ತನಾದ ದೇವನು. ನಾವು ಅನೇಕ ವಿಷಯಗಳಲ್ಲಿ ದೇವರ ಮುಂದೆ ಪ್ರಾರ್ಥನೆ ಮಾಡುವವರಾಗಿರ್ತೀವಿ. ಪ್ರಿಯ ದೇವಜನರೇ, ಆ ಎಲ್ಲ ವಿಷಯಗಳಲ್ಲಿ ಉತ್ತರ ಕೊಡುವ ದೇವರಾಗಿದ್ದಾರೆ. ಏಕೆಂದರೆ ಆತನು ಎರಡು ನಾಲಿಗೆ ಉಳ್ಳ ದೇವನಲ್ಲ. ಆತನು ಮಾತು ಕೊಟ್ಟ ಆತನು, ಆತನು ನಂಬಿಗಸ್ತನಾದ ದೇವನು, ವಾಗ್ದಾನ ಮಾಡಿದಾತನು, ಆತನು ನೆರವೇರಿಸಲಿಕ್ಕೆ ಶಕ್ತನಾದ ದೇವನು. ಹೌದು ಪ್ರಿಯ ದೇವಜನರೇ, ಆತನು ಅಪನಂಬಿಗಸ್ತನಲ್ಲ, ನಂಬಿಗಸ್ತನಾದ ಒಳ್ಳೆ ಕುರುಬನು, ಒಳ್ಳೆ ತಂದೆಯಾಗಿದ್ದಾನೆ. ಆದ್ದರಿಂದ ನೀವು ಯಾವೆಲ್ಲ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡುವವರಾಗಿದ್ದೀರಾ, ಎದುರು ನೋಡುವವರಾಗಿದ್ದೀರಾ, ಆ ಎಲ್ಲ ವಿಷಯಗಳಲ್ಲಿ ದೇವರು ನ್ಯಾಯ ಕೊಡಲಿಕ್ಕೂ ಪ್ರಾರ್ಥನೆಗೆ ಉತ್ತರ ಕೊಡಲಿಕ್ಕೂ ಆತನು ನಂಬಿಗಸ್ತನಾದ ದೇವರು. ಆದ್ದರಿಂದ ಧೈರ್ಯವಾಗಿರಿ. ವಾಕ್ಯಗಳಿಂದ ದೇವರು ನಿಮ್ಮನ್ನೆಲ್ಲ ಆಶೀರ್ವಾದಿಸಲಿ. ಆಮೇನ್. God bless you all.